ಮೀನಾ, ನಿಮಗೆ ಮದ್ವೆ ಫಿಕ್ಸ್ ಆಗಿರೋದೇ ಒಬ್ರ ಜೊತೆ, ಬಟ್ ಮದ್ವೆ ಆಗ್ತಿರೋದೇ ಇನ್ನೊಬ್ರ ಜೊತೆ. ಈ ಮದ್ವೆಗೆ ನೀವು ಒಪ್ಕೊಂಡ್ರಾ? ಯಾಕೆ?
ಇಲ್ಲಿ ನನ್ನ ಒಪ್ಪಿಗೆ ಪ್ರಶ್ನೆ ಆಗಲ್ಲ. ಏನಕ್ಕಂತ ಹೇಳಿದ್ರೆ ನನ್ಗೆ ಇದಕ್ಕೆ ಒಪ್ಪಿಗೆ ಇಲ್ಲ. ಯಾರಿಗಾದ್ರೆ ಯಾರಿಗ್ ತಾನೇ ಒಪ್ಪಿಗೆ ಇರುತ್ತೆ ಯಾರ ಜೊತೆನೋ. ಫಸ್ಟ್ ಮದ್ವೆಗೇನೆ ಇಷ್ಟ ಇರಲಿಲ್ಲ, ಬಟ್ ಅಪ್ಪ ಮತ್ತೆ ಮನೆಯವರೆಲ್ಲ ತುಂಬಾ ಫೋರ್ಸ್ ಮಾಡ್ತಾರೆ, ಮನೆಯವ್ರ ಖುಷಿಗೆ ಒಪ್ಕೊಂತೀನಿ. ಅದಾದ್ಮೇಲೆ ಮತ್ತೆ ಅವ್ರ ಆ ಥರ ಓಡೋದಾಗ ಇವ್ರ ಜೊತೆ ಅದು ಇವ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಇವ್ನು ರೌಡಿ ಕುಡ್ಕ, ಇವ್ ನಾನು ನೋಡ್ದಾಗೆಲ್ಲ ಬರೀ ಓಡಿ ಬಡಿ ಇದ್ದೇ ಮಾಡ್ತಿರ್ತಾರೆ. ಸೊ ಎಲ್ಲ ಗೊತ್ತಿದ್ದು ಕೊಚ್ಚೆ ಮೇಲೆ ಕಲ್ಲು ಹಾಕೊಳಕ್ ಯಾರು ಇಷ್ಟಪಡ್ತಾರೆ? ಸೊ ನನ್ಗೆ ಇಷ್ಟ ಇರಲ್ಲ. ಆದ್ರೆ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ.
ಕೊಚ್ಚನೆ ಬಂದು ಬಿದ್ಬಿಡ್ತು ಅಲ್ಲ?
ಅದೇ ಇವಾಗ ಕೊಚ್ಚೆನೆ ಬಂದ್ ಬಿದ್ದಿದೆ, ಏನ್ ಮಾಡ್ಲಿ ನಾನು? ಮನೇಲಿ ತುಂಬಾ ಅಂದ್ರೆ ನಮ್ಮ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ. ಸಿಚುಯೇಷನ್ ಸಂದರ್ಭಗಳು ಆ ಥರ ಇರುತ್ತೆ, ಅದರಿಂದ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ದೊಡ್ಡವ್ರು ಏನ್ ಹೇಳ್ತಾರೆ ಹಂಗಾಗ್ಲಿ ಅಂತ ಹೇಳ್ಬಿಟ್ಟು ತಲೆ ಕೊಡ್ತೀನಿ ಅಷ್ಟೇ.
ಮದ್ವೆನೇ ಇಷ್ಟ ಪಡದ ನೀವು ಸಿಕ್ದಾಗೆಲ್ಲ ರೌಡಿ ರೌಡಿ ಅಂದ್ಕೊಂಡು ಶಾಪ ಹಾಕ್ತಿದ್ದ ಮೀನಾನ ಮದ್ವೆ ಆಗೋಕೆ ಒಪ್ಪಿದ್ದಾದ್ರೂ ಯಾಕೆ?
ಹೌದು, ಸೂರ್ಯ ಮದುವೆ ಆಗ್ಬಿಟ್ಟಿದ್ದಾನೆ. ಆದರೆ ಅವ್ನು ಮದುವೆ ಆಗಬೇಕು ಅಂತ ಯಾವುದೇ ಆಸೆ ಇಟ್ಕೊಂಡು ಆಗಿಲ್ಲ. ಅವನ ಉದ್ದೇಶನೂ ಅದಲ್ಲ. ಅವ್ನು ಮದುವೆ ಆಗಿದ್ದು ಒಂದೇ ಒಂದು ಕಾರಣ, ಅವರಪ್ಪನಿಗೋಸ್ಕರ. ಅವರಪ್ಪ ತುಂಬ ನೊಂದಿರ್ತಾರೆ. ನನ್ನ ಮಾನ ಮರ್ಯಾದೆ ಉಳಿಸೋ ದಯವಿಟ್ಟು ಅಂತ ಕಾಲು ಹಿಡ್ಕೊಳಕ್ಕೆ ಬಂದಿರ್ತಾರೆ ಅಪ್ಪ. ಅದನ್ನು ನೋಡೋದಕ್ಕೆ ಆಗೋದಿಲ್ಲ ಸೂರ್ಯನ ಕೈಯಲ್ಲಿ. ಮದುವೆ ತಾನೇ, ಹೋಗಿ ಹಿಂಗೆ ತಾಳಿ ಕಟ್ಟಿದ್ರೆ ಆಯಿತು ಅನ್ನೋ ಆ್ಯಟಿಟ್ಯೂಡ್ ಅಷ್ಟೇ ಒಂದು. ಬಟ್ ಅವ್ನು ಮದುವೆ ಆಗಿರೋದು ಅವರಪ್ಪನಿಗೋಸ್ಕರ. ಇಲ್ಲಿ ಮನೆಯಲ್ಲಿ ಬಂದು ಅನುಭವಿಸ್ತಾನೆ, ಅದನ್ನು ನೀವು ನೋಡ್ತೀರಾ ಹೇಗೆ ಅನುಭವಿಸ್ತಾನೆ.
ಮೀನಾ, ನಿಮಗೆ ಮದ್ವೆ ಫಿಕ್ಸ್ ಆಗಿರೋದೇ ಒಬ್ರ ಜೊತೆ, ಬಟ್ ಮದ್ವೆ ಆಗ್ತಿರೋದೇ ಇನ್ನೊಬ್ರ ಜೊತೆ. ಈ ಮದ್ವೆಗೆ ನೀವು ಒಪ್ಕೊಂಡ್ರಾ? ಯಾಕೆ?
ಇಲ್ಲಿ ನನ್ನ ಒಪ್ಪಿಗೆ ಪ್ರಶ್ನೆ ಆಗಲ್ಲ. ಏನಕ್ಕಂತ ಹೇಳಿದ್ರೆ ನನ್ಗೆ ಇದಕ್ಕೆ ಒಪ್ಪಿಗೆ ಇಲ್ಲ. ಯಾರಿಗಾದ್ರೆ ಯಾರಿಗ್ ತಾನೇ ಒಪ್ಪಿಗೆ ಇರುತ್ತೆ ಯಾರ ಜೊತೆನೋ. ಫಸ್ಟ್ ಮದ್ವೆಗೇನೆ ಇಷ್ಟ ಇರಲಿಲ್ಲ, ಬಟ್ ಅಪ್ಪ ಮತ್ತೆ ಮನೆಯವರೆಲ್ಲ ತುಂಬಾ ಫೋರ್ಸ್ ಮಾಡ್ತಾರೆ, ಮನೆಯವ್ರ ಖುಷಿಗೆ ಒಪ್ಕೊಂತೀನಿ. ಅದಾದ್ಮೇಲೆ ಮತ್ತೆ ಅವ್ರ ಆ ಥರ ಓಡೋದಾಗ ಇವ್ರ ಜೊತೆ ಅದು ಇವ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಇವ್ನು ರೌಡಿ ಕುಡ್ಕ, ಇವ್ ನಾನು ನೋಡ್ದಾಗೆಲ್ಲ ಬರೀ ಓಡಿ ಬಡಿ ಇದ್ದೇ ಮಾಡ್ತಿರ್ತಾರೆ. ಸೊ ಎಲ್ಲ ಗೊತ್ತಿದ್ದು ಕೊಚ್ಚೆ ಮೇಲೆ ಕಲ್ಲು ಹಾಕೊಳಕ್ ಯಾರು ಇಷ್ಟಪಡ್ತಾರೆ? ಸೊ ನನ್ಗೆ ಇಷ್ಟ ಇರಲ್ಲ. ಆದ್ರೆ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ.
ಕೊಚ್ಚನೆ ಬಂದು ಬಿದ್ಬಿಡ್ತು ಅಲ್ಲ?
ಅದೇ ಇವಾಗ ಕೊಚ್ಚೆನೆ ಬಂದ್ ಬಿದ್ದಿದೆ, ಏನ್ ಮಾಡ್ಲಿ ನಾನು? ಮನೇಲಿ ತುಂಬಾ ಅಂದ್ರೆ ನಮ್ಮ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ. ಸಿಚುಯೇಷನ್ ಸಂದರ್ಭಗಳು ಆ ಥರ ಇರುತ್ತೆ, ಅದರಿಂದ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ದೊಡ್ಡವ್ರು ಏನ್ ಹೇಳ್ತಾರೆ ಹಂಗಾಗ್ಲಿ ಅಂತ ಹೇಳ್ಬಿಟ್ಟು ತಲೆ ಕೊಡ್ತೀನಿ ಅಷ್ಟೇ.
ಮದ್ವೆನೇ ಇಷ್ಟ ಪಡದ ನೀವು ಸಿಕ್ದಾಗೆಲ್ಲ ರೌಡಿ ರೌಡಿ ಅಂದ್ಕೊಂಡು ಶಾಪ ಹಾಕ್ತಿದ್ದ ಮೀನಾನ ಮದ್ವೆ ಆಗೋಕೆ ಒಪ್ಪಿದ್ದಾದ್ರೂ ಯಾಕೆ?
ಹೌದು, ಸೂರ್ಯ ಮದುವೆ ಆಗ್ಬಿಟ್ಟಿದ್ದಾನೆ. ಆದರೆ ಅವ್ನು ಮದುವೆ ಆಗಬೇಕು ಅಂತ ಯಾವುದೇ ಆಸೆ ಇಟ್ಕೊಂಡು ಆಗಿಲ್ಲ. ಅವನ ಉದ್ದೇಶನೂ ಅದಲ್ಲ. ಅವ್ನು ಮದುವೆ ಆಗಿದ್ದು ಒಂದೇ ಒಂದು ಕಾರಣ, ಅವರಪ್ಪನಿಗೋಸ್ಕರ. ಅವರಪ್ಪ ತುಂಬ ನೊಂದಿರ್ತಾರೆ. ನನ್ನ ಮಾನ ಮರ್ಯಾದೆ ಉಳಿಸೋ ದಯವಿಟ್ಟು ಅಂತ ಕಾಲು ಹಿಡ್ಕೊಳಕ್ಕೆ ಬಂದಿರ್ತಾರೆ ಅಪ್ಪ. ಅದನ್ನು ನೋಡೋದಕ್ಕೆ ಆಗೋದಿಲ್ಲ ಸೂರ್ಯನ ಕೈಯಲ್ಲಿ.
ಮದುವೆ ತಾನೇ, ಹೋಗಿ ಹಿಂಗೆ ತಾಳಿ ಕಟ್ಟಿದ್ರೆ ಆಯಿತು ಅನ್ನೋ ಆ್ಯಟಿಟ್ಯೂಡ್ ಅಷ್ಟೇ ಒಂದು. ಬಟ್ ಅವ್ನು ಮದುವೆ ಆಗಿರೋದು ಅವರಪ್ಪನಿಗೋಸ್ಕರ. ಇಲ್ಲಿ ಮನೆಯಲ್ಲಿ ಬಂದು ಅನುಭವಿಸ್ತಾನೆ, ಅದನ್ನು ನೀವು ನೋಡ್ತೀರಾ ಹೇಗೆ ಅನುಭವಿಸ್ತಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.